ನಮಸ್ಕಾರ ರೀ ನಮ್ಮ ಕೃಷಿ ಮಿತ್ರರಿಗೆ ನಮಸ್ಕಾರ. ನಾವು ಇವತ್ತು ನಮ್ಮ ದ್ರಾಕ್ಷಿಗೆ ಸೆಕೆಂಡ್ ಜಿ ಎ ಅಂದ್ರೆ ಎರಡನೇ ಜಿ ಎ spray ಮಾಡೇವ್ರಿ. ಅದ್ರ ಕೂಡ ಯಾವ ಟಾನಿಕ್ ಮಿಕ್ಸ್ ಮಾಡೇವಿ ಮತ್ತು ಯಾವ ಮೈಕ್ರೋನ್ಯೂಟ್ರಿಯೆಂಟ್ ಬಳಸೇವಿ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ ಬರ್ರಿ. ನೀವಿನ್ನ ನಮ್ಮ ಕೃಷಿ ಧೂತ ಚಾನಲ್ನ Subscribe ಮಾಡಿಲ್ಲ ಅಂದ್ರೆ ಈಗಲೇ Subscribe ಮಾಡಿರಿ. ನಮ್ಮ ನೋಡ್ರಿ, ದ್ರಾಕ್ಷಿ ಗೊನಿ ಈ ಸ್ಟೇಜ್ನಾಗ ಇದ್ದಾಗ ಅಂದ್ರೆ ಅಂದಾಜು ಇಪ್ಪತ್ತರಿಂದ ಇಪ್ಪತ್ತಾರು ದಿನ ಇದ್ದಾಗ ನಾವು ಎರಡನೇ ಜಿ ಎ spray ಕೊಟ್ಕೋತ ಬಂದೇವ್ರಿ. ಇದರಿಂದ ನಮಗೆ ರಿಸಲ್ಟ್ನೂ ಚಲೋ ಸಿಕ್ಕೈತಿ ರೀ. ನೀವು ಇಲ್ಲಿ ನೋಡ್ಬೋದು, ನಾನು ನಿಮಗೆ ಹೋದ ವರ್ಷ ಹಚ್ಚಿ ವರ್ಷ ಗೊನಿ ಯಾವ ರೀತಿ ಹಿಗ್ಗ್ಯಾವ ತೋರಿಸ್ಕೊಡ್ತೀನಿ ರೀ. ಈ ಜಿ ಎ ಭಾಳ ಮುಖ್ಯವಾದ ಜಿ ಎ ನೋಡ್ರಿ. ನಮ್ಮ ದ್ರಾಕ್ಷಿ ಮುಂದಿನ ಇಳುವರಿ ಡಿಸೈಡ್ ಮಾಡೋ ಜಿ ಎ ಅಂದ್ರೂ ತಪ್ಪಾಗಲ್ರಿ. ಈ ಸೆಕೆಂಡ್ ಜಿ ಎದಾಗ ನಾನು ಏಳು ಗ್ರಾಮ್ ಜಿ ಎ ಪ್ರತಿ ಎರಡುನೂರು ಲೀಟ್ರ್ ನೀರಿಗೆ ರೀ ಅಮೈನೋ ಆ್ಯಸಿಡ್ ಮಿಕ್ಸ್ ಮಾಡೀನಿ ರೀ, ಮತ್ತು ಜಿಂಕ ಬೋರಾನ್ ಮಿಕ್ಸ್ ಮಾಡಿ spray ಕೊಟ್ಕೋತ ಬಂದೀನಿ ರೀ. ಇನ್ನು ಜಿ ಎ ಅಂದ್ರೆ ಏನು, ಯಾವಾಗ spray ಮಾಡಬೇಕು, ಏನು ಪ್ರಯೋಜನ ಅಂತ ಹಿಂದಿನ ವಿಡಿಯೋದಾಗ ಹೇಳೀನಿ ರೀ. ಚಾನಲ್ನ ವಿಸಿಟ್ ಮಾಡಿ ವಿಡಿಯೋ ನೋಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗಮು. ನಮಸ್ಕಾರ.